ಸಿಂಹ ಘರ್ಜನೆ ಇದು ಭೀಮ ಘರ್ಜನೆ, ಸಿಂಹ ಘರ್ಜನೆ ಇದು ಭೀಮ ಘರ್ಜನೆ. ಸಿಂಹ ಗರ್ಜನೆ ಇದು ಭೀಮ ಗರ್ಜನೆ, ಸಿಂಹ ಗರ್ಜನೆ ಇದು ಭೀಮ ಗರ್ಜನೆ. ಯಾರು ಕೀಳಿಲ್ಲ, ಯಾರು ಮೇಲಿಲ್ಲ, ಕೀಳಿಲ್ಲ ಎಂಬ ತತ್ವ ಸಾರಿದ ಸಿಂಹ ಘರ್ಜನೆ ಇದು ಭೀಮ ಘರ್ಜನೆ, ಸಿಂಹ ಘರ್ಜನೆ ಇದು ಭೀಮ ಘರ್ಜನೆ. ಸಿಂಹ ಗರ್ಜನೆ ಇದು ಭೀಮ ಗರ್ಜನೆ, ಸಿಂಹ ಗರ್ಜನೆ ಇದು ಭೀಮ ಗರ್ಜನೆ.
ಕರ್ನಾಟಕ ರಾಜ್ಯದ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದಿಂದ ಇವತ್ತು ದಿವಸ ಸುಮಾರು ಎಂಟು ತಿಂಗಳಿಂದ ಸಾಕಷ್ಟು ಜನ ಈ ಶೋಷಿತ ಜನಾಂಗದ ಪ್ರಮುಖರೆಲ್ಲ ಸೇರಿ ಇದೊಂದು ಕಾರ್ಯಕ್ರಮವನ್ನ, ಭೀಮೋತ್ಸವ ಕಾರ್ಯಕ್ರಮವನ್ನ ರಾತ್ರಿ ಹಗಲಿ ರಾತ್ರಿ ಹಗಲಿ ನಿದ್ದಿಲ್ಲದೆ ಕೆಲವು ಜನ ಕಾರ್ಯಕರ್ತರು ಸಾಕಷ್ಟು ಶ್ರಮಪಟ್ಟು ಇವತ್ತಿನ ದಿವಸ ಇನ್ನೂ ಎರಡು ದಿವಸ ಕಾಲಾವಕಾಶ ಇದ್ದಿದ್ರಿಂದ ಇನ್ನೂ ಇನ್ನೂ ನಮ್ಮ ಕಾರ್ಯಕರ್ತರು ಸಾಕಷ್ಟು ಜನ ಇನ್ನೊಂದು ಎರಡು ದಿನ ಆ ಈ ನಾವು ಈ ಆಮಂತ್ರಣ ಪತ್ರಿಕೆಯನ್ನು ಎಲ್ಲೆಲ್ಲಿ ಕೊಡ್ಬೇಕು ಎಲ್ಲ ಕೊಟ್ಟು ಎಲ್ಲಾ ಜನರಿಗೆ ಅವತ್ತು ಎರಡು ಸಾವಿರದ ಆ, ಇಪ್ಪತ್ತೈದನೇ ಭೀಮೋತ್ಸವ ಕಾರ್ಯಕ್ರಮವನ್ನು ಆ, ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಜರಗಲಿದೆ ಸಂಡೇ ರವಿವಾರ ಅವತ್ತಿನ ದಿವಸ ಎಲ್ಲರಿಗೂ ಇದನ್ನ ವಿಷಯ ಮುಟ್ಟಿಸ್ಬೇಕು. ಎಲ್ಲಾ ಜನರನ್ನ ಕರ್ತಂದು ಆ ಫಂಕ್ಷನ್, ಆ ಭೀಮೋತ್ಸವನ್ನ ಸಕ್ಸಸ್ ಮಾಡ್ಬೇಕಂತ ನನ್ನ ಮನವಿ.
ಶ್ರೀ ವೆಂಕಟೇಶ್ ಸಗ್ಬಾಲ್ ಅವರ ನೇತೃತ್ವದಲ್ಲಿ ಧಾರವಾಡದ ಕಡಪ ಮೈದಾನದಲ್ಲಿ ಏಪ್ರಿಲ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಭೀಮೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಅತ್ಯಂತ ಅದ್ದೂರಿಯಾಗಿ ನಡೆಯಲಿದೆ. ಈ ಪ್ರಯುಕ್ತ ಎಲ್ಲ ಧಾರವಾಡ ಜಿಲ್ಲೆ ಅಲ್ಲದೆ ಸುತ್ತಮುತ್ತಲ ಜಿಲ್ಲೆಗಳು ಮತ್ತು ಉತ್ತರ ಕರ್ನಾಟಕದ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. ಹಗಲಿರುಳು ಅನ್ನಂತೆ ಈ ಕಾರ್ಯಕ್ರಮದ ಯಶಸ್ವಿಯಾಗಿ ಎಲ್ಲ ನಮ್ಮ ಆ, ಆ, ಕೆಲಸವನ್ನ ಮಾಡುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಗೊಳಿಸ್ತಾ ಇದ್ದಾರೆ. ಈ
ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಧಾರವಾಡ ಘಟಕದ ವತಿಯಿಂದ, ಅದರಲ್ಲಿ ವಿಶೇಷವಾಗಿ ನಮ್ಮ ಎಲ್ಲರ ನೆಚ್ಚಿನ ನಾಯಕರು, ಆ, ಜನಪರ ಕಾಳಜಿ ಉಳ್ಳುವಂತವರು ಶ್ರೀಯುತ ವೆಂಕಟೇಶ್ ಸಗ್ವಾಲ್ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಭೀಮೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವನ್ನ ಕಡಪ ಮೈದಾನ, ಕಲಾಭವನದ ಮೈದಾನದಲ್ಲಿ ಅದ್ದೂರಿಯಾಗಿ ಏರ್ಪಡಿಸ್ತಾ ಇದ್ದೀವಿ. ಅದು ಆ, ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರ ಆ, ಸಂಜೆ ನಾ ಮೂರುವರೆಗೆ ಕಾರ್ಯಕ್ರಮ ಪ್ರಾರಂಭವಾಗಲಿದ್ದು, ಅದಕ್ಕಿಂತ ಪೂರ್ವವಾಗಿ ಎರಡು ಗಂಟೆಗೆ ಭವ್ಯವಾದ ರಥದ ಮೆರವಣಿಗೆಯನ್ನ ಆ, ಏರ್ಪಡಿಸಲಾಗಿದೆ. ಆ ಪ್ರಮುಖ ಧಾರವಾಡದ ಆ, ಸ್ಥಳೀಯ ಆ, ನಗರದಲ್ಲಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಂಚರಿಸಲಿದ್ದು, ಆಗ ಸ ಮೆರವಣಿಗೆಯಲ್ಲಿ ರಾಜ್ಯ ಮತ್ತು ಆ, ಸ್ಥಳೀಯ ಜಿಲ್ಲೆಯ ಆ, ಕಲಾವಿದರು, ಖ್ಯಾತ ಕಲಾ ತಂಡಗಳು ಬಂದು ಆ ಮೆರವಣಿಗೆಯಲ್ಲಿ ಭಾಗವಹಿಸಲಿವೆ. ಆ ಭವ್ಯವಾದ ಮೆರವಣಿಗೆಯಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಕಲಾವಿದರು ತಮ್ಮ ಪ್ರದರ್ಶನ ನೀಡಲಿದ್ದಾರೆ. ಅದಾದ ನಂತರ ಸಭಾ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮದ ನಂತರ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಧಾರವಾಡದ ಖ್ಯಾತ ಜನಪದ ನೃತ್ಯ ತಂಡಗಳು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ನೃತ್ಯ ರೂಪಗಳು ಕೂಡ ಪ್ರದರ್ಶನವಾಗಲಿವೆ. ಈ ಕಾರ್ಯಕ್ರಮ ತಾವೆಲ್ಲರೂ ಬಂದು ಯಶಸ್ವಿಗೊಳಿಸಬೇಕೆಂದು ವಿನಂತಿ ಮಾಡ್ಕೊಳ್ತೇನೆ.
ಕರ್ನಾಟಕ ಶೋಷಿತ ಮಹಾ ಒಕ್ಕೂಟ ಧಾರವಾಡದಿಂದ ಸಗ್ಬಾಲ್ ಅವರ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ಮೂವತ್ತು ಜಯಂತಿಯನ್ನು ಆರ್- ಏರ್ಪಾಡು ಮಾಡಿದ್ದೇವೆ. ದಯವಿಟ್ಟು, ಸಮಯ ಬಹಳ ಕಡಿಮೆ ಇದೆ. ಉತ್ತರ ಕನ್ನಡದ ಎಲ್ಲ ಸಮಸ್ತ ಶೋಷಿತ ನಾಯಕರು, ಮುಖಂಡರು ಮತ್ತು ಮಹಿಳಾ ಪ್ರತಿನಿಧಿಗಳು ಹಾಗೂ ಕಾರ್ಮಿಕರು, ಆ ಖಾಸ್ ಅಂಬೇಡ್ಕರ್ ಅನುಯಾಯಿಗಳು ತಪ್ಪದೆ ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಕಲಾಭವನಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಸಾಂಗವಾಗಿ ನೆರವೇರಿಸಲಿಕ್ಕೆ ಎಲ್ಲಾ ರೀತಿ ಸಹಾಯ, ಸಹಕಾರ ಮತ್ತು ಘನತೆ ಗೌರವ ಕೊಡ್ಬೇಕಂತೇಳಿ ವಿಶೇಷವಾಗಿ ರಿಕ್ವೆಸ್ಟ್ ಮಾಡ್ತಿದ್ದೀವಿ ಎಲ್ಲ ಮುಖಂಡರ ಪರವಾಗಿ. ಜೈ ಭೀಮ್, ಜೈ ಭಾರತ್.